ಎಸ್, ಮಾನ್ಯ ಮಹಾನಟಿ ಮಾನ್ಯ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಹಾಯ್, ನಾನು ಸೂಪರ್ ಆಗಿದ್ದೀನಿ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ಆ, ಹೇಗಿತ್ತು ಮಹಾನಟಿ ಜರ್ನಿ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸಖತ್ತಾಗಿತ್ತು ಜರ್ನಿ ಮಾತ್ರ. ಅಂದ್ಕೊಂಡಿರಲಿಲ್ಲ ಆ್ಯಕ್ಚುಲಿ. ಸ್ಟಾರ್ಟಿಂಗ್ ಆಡಿಷನ್ಸ್ ಬಂದಾಗ one round second round clear ಆಗಲಿ ಅಂತ ಆ ಥರ ಮೈಂಡ್ಸೆಟ್ಟಲ್ಲಿ ಬಂದಿದ್ದು. ಬಟ್ ಫೈನಲ್ಸ್ ತನಕ ಬರ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ಕಲ್ತಿದ್ದೀನಿ ಮತ್ತು ತುಂಬ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ ಇವಾಗ ಮಹಾನಟಿಗೆ ಬಂದುಬಿಟ್ಟು.
ಓಕೆ, ಅವಕಾಶಗಳು ಸಿಕ್ಕಿದ್ಯಾ ಸಿನಿಮಾದಲ್ಲಿ?
ಸಿಗ್ತಿದೆ, ಬಟ್ ಅಯ್ಯೋ ಏನೇನು
ಸಿಗ್ತಿದೆ.
ನೋಡೋಣ, ನೆಕ್ಸ್ಟ್ ಅದು ಆಫರ್ ಬಂದು ಬಂದಾಗ, ಅದು ಏನು ಕನ್ಫರ್ಮ್ ಆದಾಗ ನೋಡೋಣ, ಹೇಳೋಣ ನೆಕ್ಸ್ಟು.
ಒಂದು ಡೈಲಾಗ್ ಏನಾದ್ರು ಹೇಳ್ಬೋದು ನಿಮ್ಗೆ ತುಂಬಾ ಇಷ್ಟವಾದ ಮಹಾನಟಿ?
ಡೈಲಾಗ್ ಸಡನ್ನಾಗಿ ಕೇಳಿದ್ರೆ ಅದನ್ನು
ಮಹಾನಟಿದು ಯಾವ್ದಾದ್ರು?
ನೀನು ಹೇಳಿದ್ದೇ ಸರಿ, ಈ ಟೈಮಲ್ಲಿ ವಿಸ್ಕಿ ಎಲ್ಲ ಸೆಟ್ ಆಗಲ್ಲ, ವೈನೇ ಸೂಪರ್. ಏಕೆ ಭಯ ಆಗ್ತಿದ್ಯಾ? ಬಾ ಮುಟ್ಟು ಮುಟ್ಟು ಬಾ. ಅವಾಗ ಭಯನೇ ಆಗ್ತಿರ್ಲಿಲ್ಲ ನಿನಗೆ, ಇವಾಗ ಯಾಕೆ ಭಯ ಪಡ್ತಿದ್ಯಾ? ಹುಡುಗಿರಂದರೆ ಇಷ್ಟನಾ? ಬಾ ನೋಡು ನೋಡು ನೋಡು, ಬಾ ಇಲ್ಲಿ ಬಾ ಮುಟ್ಟು.
ಸೂಪರ್. ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದು?
ನಾನು ಇಂಟೀರಿಯರ್ ಡಿಸೈನರು, ವರ್ಕ್ ಮಾಡ್ತಾ ಇದ್ದೆ. ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಸ್ಕೂಲಲ್ಲೆಲ್ಲ ಇದ್ದಾಗ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ ಇರ್ತಿತ್ತು. ಬಟ್ ನಾನು ಹೇಳ್ದಂಗೆ ತುಂಬ ಹೆಸಿಟೇಟ್ ಮಾಡ್ತಿದ್ದೆ, ಯಾರು ಮುಂದೆ ಒಬ್ಬರು ಮುಂದೆನೂ ಆ್ಯಕ್ಟ್ ಮಾಡೋಕ್ಕೂ ತುಂಬ ಭಯ ಪಡ್ತಾಯಿದ್ದೆ. ಬಟ್ ಮಹಾನಟಿಗೆ ಬಂದುಬಿಟ್ಟು ಆ ಕಾನ್ಫಿಡೆನ್ಸ್ ಎಲ್ಲ ಜಾಸ್ತಿಯಾಗಿ ಹೆಸಿಟೇಷನ್ಸ್ ಎಲ್ಲ ಹೋಗಿಬಿಟ್ಟು, ಏನು ಮುಂಚೆಯಿಂದನೂ ಅದೊಂದು ಆಸೆ ಇತ್ತು ಆ್ಯಕ್ಟ್ ಮಾಡಬೇಕು ಅಂತ. ಡ್ಯಾನ್ಸ್ ಎಲ್ಲ ತುಂಬ ಇಷ್ಟ ಇತ್ತು ಮುಂಚೆ ಎಲ್ಲ. ಸೊ ಯಾ ಒಂದು ನಿಮಿಷ, ಏನು ಹಾಂ ಓಕೆ, ಡ್ಯಾನ್ಸ್ ಎಲ್ಲ ತುಂಬ ಇಷ್ಟ ಇರ್ತಿತ್ತು.
ಡ್ಯಾನ್ಸ್ ಎಲ್ಲ ತುಂಬಾ ಇಷ್ಟ ಆಯ್ತು.
ಸ್ಕೂಲಲ್ಲಿದ್ದಾಗೆಲ್ಲ ಡ್ಯಾನ್ಸ್ ಮಾಡ್ಕೊಂಡಿರ್ತಾ ಇದ್ದೆ. ಅಲ್ಲಿದ್ದಾಗಲೂ ಅಂದರೆ ನನಗೆ ಹೆಂಗಂದರೆ ಒಂದು ಆ್ಯಕ್ಟರ್ ಆಗಬೇಕಂತ ಇಷ್ಟ ಇತ್ತು. ಬಟ್ ಏನಂದರೆ ಒಂದು ನನಗೆ ಚಾನ್ಸ್ ಸಿಗತ್ತಾ, ನನ್ಗೆ ಅಂದರೆ ಲುಕ್ಸ್ ಹಂಗಿರಬೇಕು ಹಿಂಗಿರಬೇಕು ಅಂತೆಲ್ಲ ಇರ್ತಿತ್ತಲ್ವ. ಸೊ ಅದೊಂದು ಎಲ್ಲೋ ಕಮ್ಮಿ ಆಗ್ತಾಯಿತ್ತು, ನನ್ನ ಕಾನ್ಫಿಡೆನ್ಸ್ನ ಲೋ ಮಾಡ್ಕೊತಾ ಇದ್ದೆ. ಇವಾಗ ಏನು ಮಹಾನಟಿಗೆ ಬಂದಮೇಲೆ ತುಂಬ ಚೆನ್ನಾಗಿದೆ. ಇಂಟೀರಿಯರ್ ಡಿಸೈನಿಂಗ್ ಮಾಡಿಕೊಂಡು ಒನ್ ಇಯರ್ ವರ್ಕ್ ಮಾಡಿಬಿಟ್ಟು ಆಮೇಲೆ ಇಲ್ಲಿಗೆ ಬಂದು ಕೆಲಸ ಎಲ್ಲ ಬಿಟ್ಬಿಟ್ಟು ಈಗ ನೆಕ್ಸ್ಟ್ ಆ್ಯಕ್ಟಿಂಗಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ.
ಸೂಪರ್. ನಿಮ್ ಪ್ರೀತಿ ಕೊಟ್ಟದ ಜನರಿಗೆ ಫೈನಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ತುಂಬ thank you. ಸ್ಟಾರ್ಟಿಂಗಿಂದನೂ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿಕೊಂಡು ಏನು ವೋಟ್ ಮಾಡಿಬಿಟ್ಟು ಎಲ್ಲ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀರಾ. ಇನ್ನು ಮುಂದೆನೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ಕೊತೀನಿ.
Thank you so much and all the best ನಿಮಗೆ. Thank you.
Thank you so much.